ಒಂದು ಸುಂದರವಾಗಿರುವಂಥ ಹೂದೋಟ, ನೂರಾರು ಹೂವಿನ ಗಿಡಗಳು ಆ ತೋಟದಲ್ಲಿ ನಳನಳಿಸ್ತಾ ಇದ್ದು, ಹಲವಾರು ಹೂವಿನ ಗಿಡಗಳಲ್ಲಿ ಸುಂದರವಾಗಿರುವಂತಹ ಪುಷ್ಪಗಳು ಅರಳಿ ನಿಂತಿದ್ದು. ಅನೇಕ ಜನ ಆ ಹೂದೋಟಕ್ಕೆ ಬರ್ತಾ ಇದ್ರು, ಹೋಗ್ತಾ ಇದ್ರು, ಬರ್ತಾ ಇದ್ರು, ಹೋಗ್ತಾ ಇದ್ರು. ಅದೊಂದು ಸುಂದರವಾದ ಉದ್ಯಾನವನ. ಅದರ ಆನಂದವನ್ನು ಸವಿಲಿಕ್ಕೆ ಸಾಕಷ್ಟು ಜನ ಬರ್ತಿದ್ರು, ಹೋಗ್ತಿದ್ರು, ಬರ್ತಿದ್ರು, ಹೋಗ್ತಿದ್ರು. ಅದರೊಳಗೊಬ್ಬ ಕವಿ ಬಂದ. ಅರಳಿ ನಿಂತಿರುವಂಥ ಹೂವುಗಳನ್ನು ನೋಡಿದ, ಮನಸ್ಸಿಗೆ ಆನಂದ, ಸಂತೋಷ ಉಂಟಾಯಿತು. ಅವನೊಳಗೊಂದು ಕಾವ್ಯ ಸ್ಫುರಣೆಯಾಯಿತು. ಆ ಹೂವುಗಳನ್ನು ಕುರಿತು ಒಂದು ಪದ್ಯವನ್ನೇ ಬರೆದ, ಪದ್ಯವನ್ನೇ ಬರೆದ. ಜನರೊಳಗ ಅದೇ ಹೂದೋಟಕ್ಕ ಒಬ್ಬ ಪ್ರೇಮಿ ಬಂದ. ಆ ಹೂವುಗಳನ್ನು ನೋಡಿದ. ಅವನಿಗೆ ಅವನ ಪ್ರೇಯಸಿ ನೆನಪಾದ್ಲು. ಅವನಂತಾನೆ, ಈ ಹೂವುಗಳನ್ನು ಕಿತ್ಕೊಂಡು ನನ್ನ ಪ್ರೇಯಸಿಗೆ ಒಯ್ದು ಕೊಟ್ಟರೆ ಎಷ್ಟು ಖುಷಿ ಪಡ್ತಾಳ, ಅವಳು ತಲೆ ಮೇಲೆ ಮುಡಿದ್ರೆ ನೋಡ್ಲಿಕ್ಕೆ ಎಷ್ಟು ಅಂದವಾಗಿ ಕಾಣಿಸ್ತಾಳ ಅಂತ ಹೇಳಿ ಅವನಿಗೆ ಪ್ರೇಯಸಿ ನೆನಪಾಯಿತು. ಅದೇ ಹೂದೋಟಕ್ಕೆ ಒಬ್ಬ ಭಕ್ತ ಬಂದ. ಆ ಹೂವುಗಳನ್ನು ನೋಡಿದ, ಮನಸ್ಸು ಖುಷಿ ಆಯಿತು. ಎಷ್ಟು ಚೆನ್ನಾಗಿದ್ದಾವೆ ಈ ಹೂವುಗಳು, ಇವುಗಳನ್ನು ತಗೊಂಡು ಹೋಗಿ ಪರಮಾತ್ಮನ ಪಾದಕ್ಕೆ ಅರ್ಪಣೆ ಮಾಡಿದ್ರೆ ದೇವರು ಖುಷಿಯಾಗಿ ನನಗೆ ಅನುಗ್ರಹಿಸ್ತಾನಲ್ಲ, ದೇವರ ಪಾದದ ಮೇಲೆ ಎಷ್ಟು ಚಲೋ ಕಾಣಿಸ್ತಾವೆ ಇವು ಹೂವುಗಳು ಅಂತ ಅವನಿಗನಿಸ್ತು. ಅದೇ ಹೂದೋಟಕ್ಕೆ ಒಬ್ಬ ವಿಜ್ಞಾನಿ ಬಂದ, ಸೈಂಟಿಸ್ಟ್ ಬಂದ. ಆ ಹೂವುಗಳನ್ನು ನೋಡಿದ. ನೋಡಿದೊಳಗೆ ನೋಡಿದಾಗ ಇದರೊಳಗೆ ಗಂಧ ಎಷ್ಟು ಪ್ರಮಾಣದಲ್ಲಿದೆ, ಎಸಳುಗಳು ಎಷ್ಟು ಪ್ರಮಾಣದಲ್ಲಿದ್ದಾವೆ, ಇದು ಯಾವ ರೋಗಕ್ಕೆ ಔಷಧ ಆಗ್ತದ, ಯಾವ್ಯಾವ ಕೆಮಿಕಲ್ ಇದ್ರೊಳಗೆ ಸಿಗಬಹುದು, ಅವ ವಿಚಾರ ಮಾಡಕ್ಕೆ ಶುರು ಮಾಡಿದ. ಇವರೆಲ್ಲ ತಮ್ಮ ತಮ್ಮ ಲೆಕ್ಕದಾಗ ಬರ್ತಾ ಇದ್ರು, ನೋಡ್ತಾ ಇದ್ರು, ಹೋಗ್ತಾ ಇದ್ರು. ಹೂವು ಮಾತ್ರ ಅರಳಿ ಆರಾಮಾಗಿ ನಿಂತ್ಕೊಂಡಿದ್ದು.
ಹೂವುಗಳ ದೋಷನದು ಇಲ್ಲ. ನೋಡ ಅವರ ಚಸ್ಮಾ, ದೃಷ್ಟಿ. ಭಕ್ತನ ದೃಷ್ಟಿ ಬ್ಯಾರೆ, ಪ್ರೇಮಿಯ ದೃಷ್ಟಿ ಬ್ಯಾರೆ, ವಿಜ್ಞಾನಿಯ ದೃಷ್ಟಿ ಬೇರೆ, ಕವಿಯ ದೃಷ್ಟಿ ಅದು ಬೇರೆನೆ. ಹೂವಿನ ಪಾತ್ರ ಏನೂ ಇಲ್ಲ ಇದ್ರೊಳಗೆ. ವಿಜ್ಞಾನಿ ಬಂದಾಗೂ ಸುಮ್ಮನೆ ಅದ, ಭಕ್ತ ಬಂದಾಗೂ ಸುಮ್ಮನೆ ಅದ, ದೇವ್ರ ನೆನಪು ಮಾಡ್ಕೊಳಪ್ಪ ಅಂತೇನು ಹೇಳಿಲ್ಲ. ಪ್ರೇಮಿ ಬಂದಾಗನು ಸುಮ್ಮನೆ ನಿಂತ್ಕೊಂಡದ, ಒಬ್ಬ ಕವಿ ಬಂದಾಗನು ಸುಮ್ಮನೆ ತನ್ನಷ್ಟಕ್ಕೆ ತಾನು ನಿಂತ್ಕೊಂಡದ. ಅವರವರ ದೃಷ್ಟಿಗಳು ಅವರಿಗೆ ಪ್ರೇರಣೆಯನ್ನು ಕೊಡ್ತಾವೆ ಹೊರತು ಹೂವು ಮಾತ್ರ ಸುಮ್ಮನೆ ಇರ್ತದೆ, ಸುಮ್ಮನೆ ಇರ್ತದೆ. ಹೂ ಏನು ಕವಿತೆ ಬರಿ ಅಂತೂ ಹೇಳಿಲ್ಲ, ಪ್ರೇಯಸಿ ನೆನಪು ಮಾಡ್ಕೊ ಅಂತೂ ಹೇಳಿಲ್ಲ, ದೇವ್ರ ನೆನಪು ಮಾಡ್ಕೊ ಅಂತೂ ಹೇಳಿಲ್ಲ, ಏನು ಹೇಳಿಲ್ಲ. ಅದು ಜಗತ್ತೆಲ್ಲ ಹಿಂಗೆ ಇರ್ತದ. ಪರಮಾತ್ಮನೂ ಹಂಗೆ ಇರ್ತಾನೆ, ಪ್ರಪಂಚನೂ ಹಂಗೆ ಇರ್ತದ. ನಮ್ಮ ನೋಡುವ ದೃಷ್ಟಿಕೋನದ ಮೇಲೆ ನಮ್ಮ ಎಲ್ಲ ವ್ಯವಹಾರಗಳು ನಡೀತಾ ಇರ್ತಾವ, ಎಲ್ಲ ವ್ಯವಹಾರಗಳು ನಡೀತಾ ಇರ್ತವೆ.